Audio Jungle. Audio Jungle.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ನಮಗೆ ನೀಡಿದ ಹರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ವಂಗಿರಣ ಬೀರಿದ ಗುರುವೇ ಅಂಬೇಡ್ಕರ.
ಹೌದಪ್ಪ.
ಅರಿವೇ ಅಂಬೆ ಓತ ಓತಲೆಲ್ಲ ಬಿಗಿಲು ಗುಡುಗಾಗಿ ಗುಡುಗಿದ ನೀ ಕಾರ್ಮುಗಿಲು, ಗುಡುಗಾಗಿ ಗುಡುಗಿದ ನೀ ಕಾರ್ಮುಗಿಲು, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್, ಅರಿವೇ ಅಂಬೇಡ್ಕರ, ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ವಂಗಿರಣ ಬೀರಿದ ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್, ಅರಿವೇ.
ಉಳಿಯದೆ ಹಾರಲಿ ಕತ್ತಿಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತಲ ವದನವು ಬಿಡುವುದ ಇಲ್ಲ.
ವತಿಯಿಂದ ಏನು ನಮ್ಮ ರೈತ ಪರ, ದಲಿತ ಪರ, ಕನ್ನಡ ಪರ ಸಂಘಟನೆಗಳ ಒಕ್ಕೂಟವನ್ನು ಸೇರಿ ಇವತ್ತು ಅವ್ರಿಗೆ ಬೆಂಬಲಿಸ್ತಾ ಇದ್ದೀವಿ. ಹಾಗಾಗಿ ಆ ಸಮಿತಿಯ ಒಕ್ಕೂಟದಿಂದ ಮನವಿ ಪತ್ರವನ್ನು ಹೇಳ್ತಾ ಇದ್ದೀವಿ. ರೈತರ ಹಕ್ಕೊತ್ತಾಯಗಳು: ಜಂಗಮಕೋಟೆ ಹೋಬಳಿ ಹದಿಮೂರು ಹಳ್ಳಿಗಳಲ್ಲಿ ಸರ್ಕಾರ ಅಧಿಸೂಚನೆ ಹೊರಡಿಸಿರುವ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆಯಲ್ಲಿ ಸರ್ಕಾರಿ ಜಮೀನು ಹೊರತುಪಡಿಸಿ ಉಳಿದ ಗ್ರಾಮಗಳಿಗೆ ಹೊಂದಿಕೊಂಡಿರುವ ನೀರಾವರಿ ಪ್ರದೇಶವನ್ನು ಕೈಬಿಡಬೇಕು. ಒಂದು ಒಂದನೇ ಅಂಶ. ಎರಡನೆಯದು, ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಜಮೀನುಗಳಲ್ಲಿ ಸರ್ಕಾರಿ ಖರಾಬು ಏಳ್ನೂರ ಮೂವತ್ತು ಎಕರೆ, ಪಿ ಎಸ್ ಎಲ್ ಕಂಪನಿ ಹೆಸರು ಐನೂರ ಇಪ್ಪತ್ತೈದು ಎಕರೆ, ಅಂದರೆ ಸಂಪೂರ್ಣ ಖಾತೆ ಅವರ ಹೆಸರಲ್ಲಿ ಹೊರಟೋಗಿದೆ ಐನೂರ ಇಪ್ಪತ್ತೈದು ಎಕರೆ. ಬಂಜರು ಗೋಮಾಳ ಐನೂರ ಮೂವತ್ತೊಂಬತ್ತು ಎಕರೆ, ಒಟ್ಟು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಎಕರೆ ಸರ್ಕಾರದ ವಶದಲ್ಲಿ ಈಗ ಪ್ರೆಸೆಂಟ್ ಇದೆ. ಉಳಿದ ಜಮೀನುಗಳಲ್ಲಿ ಕೆ ಡಿ ಬಿ ಕಾರ್ಯಸೂಚಿಗಳು ಪೂರ್ಣ ಮಾಡಬೇಕು. ಉಳಿದ ಏನು ಇವತ್ತು ಎಂಬತ್ತು ಪರ್ಸೆಂಟ್ ರೈತರು ಕೆ ಡಿ ಬಿ ಕಚೇರಿಗೆ ಸ್ವಯಂ ಹೋಗಿ ನಾವು ಭೂಮಿಯನ್ನು ಕೊಡ್ತೇವೆ ಅಂತೇಳಿ ಒಪ್ಪಿಗೆಯನ್ನು ಸೂಚಿಸಿ ಬಂದಿದ್ದಾರೆ. ಹಾಗಾಗಿ ತ್ವರಿತಗತಿಯಲ್ಲಿ ಆ ಕೆ ಡಿ ಬಿ ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮೂರು ಭೂಮಿ ನೀಡಿದ ರೈತನಿಗೆ ಪ್ರತಿ ಎಕರೆಗೆ ಮೂರು ಕೋಟಿ ಭೂ ಪರಿಹಾರವನ್ನು ನೀಡಬೇಕು. ಮತ್ತೆ ನಾಲ್ಕನೇದು ಜಂಕೋಟೆ P S L company ಹೆಸರಲ್ಲಿ ಕೆಲ ಮಧ್ಯವರ್ತಿಗಳು ಅಮಾಯಕ ಮುಗ್ಧ ರೈತರನ್ನ ವಂಚನೆ ಮಾಡಿ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟು ಅಗ್ರಿಮೆಂಟನ್ನು ಹಾಕೊಂಡಿರ್ತಾರೆ. ಆದರೆ ಇನ್ನೊಂದು ಸ್ಪಷ್ಟತೆ ಕೊಡ್ತೀನಿ, ಅವರು ಹಾಕೊಂಡಿರ್ತಕ್ಕಂಥದ್ದು ಎಂಟುನೂರ ತೊಂಬತ್ತು ಎಕರೆ ಪಿ ಎಸ್ ಎಲ್ ಕಂಪನಿ, ಅದರಲ್ಲಿ ಐನೂರ ಇಪ್ಪತ್ತೈದು ಎಕರೆ ಸಂಪೂರ್ಣವಾಗಿ ಖಾತೆ ಅವ್ರು ಹೊರಟೋಗಿದೆ. ಆ ವಿಚಾರದಲ್ಲಿ ಸುಪ್ರೀಂ ಕೋರ್ಟಲ್ಲಿ ಅವರು ಸ್ಟ್ಯಾಂಡ್ ತಂದಿದ್ದಾರೆ. ಇನ್ನು ಉಳಿದೆ ಮುನ್ನೂರ ಎಂಬತ್ತು ಎಕರೆ ಖಾತೆದಾರರು ರೈತರೇ ಇದ್ದಾರೆ. ಆದರೆ ಕಾಲ ಹದಿಮೂರರಲ್ಲಿ
ಕೆ ಡಿ ಬಿಗೆ ಏನು ಸ್ವಾಧೀನ ಆಗ್ತಿದೆ, ಆ ಜಮೀನುಗಳ ರೈತಪರ ಹೋರಾಟ ಸಮಿತಿಯಿಂದ ತಾವೆಲ್ಲ ರೈತರು ಇಲ್ಲಿ ಬಂದು ಶಿಡ್ಲಘಟ್ಟ ತಾಲೂಕು ಕಚೇರಿ ಮುಂದೆ ತಮ್ಮ ಹಕ್ಕೊತ್ತಾಯಗಳನ್ನು ಮಂಡಿಸಿದ್ದೀರ. ಅದರಲ್ಲಿ ಪ್ರತ್ಯೂಷ್ ಅವರು ಮತ್ತು ಎಲ್ಲ ಮುಖಂಡರು ಸೇರಿ ಈಗ ನಮಗೆ ಏನು ಹಕ್ಕೊತ್ತಾಯ ಇದೆ, ಸರ್ಕಾರದಿಂದ ಏನೇನು ಹಕ್ಕೊತ್ತಾಯಗಳಿದೆ ಅದನ್ನು ಪರಿಹರಿಸಬೇಕು ಅಂತ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ಇದನ್ನು ಕೂಡಲೇ ಜಿಲ್ಲಾಧಿಕಾರಿಗಳು ಸಾಹೇಬ್ ಬರಬೇಕಿತ್ತು, ಬೇರೆ ಒಂದು ಸಭೆ ಇದ್ದಿದ್ರಿಂದ ಅವರು ಗೌರಿಬಿದನೂರಲ್ಲಿದ್ದಾರೆ. ಸೊ ಅದರಿಂದ ನಾನು ಕಳಿಸ್ಕೊಟ್ಟಿದ್ದಾರೆ ಇಲ್ಲಿಗೆ. ಸೊ ನಿಮಗೆ ಸರ್ಕಾರದಿಂದ ಯಾವ ಸವಲತ್ತು ಬರಬೇಕು ನಿಯಮಗಳ ಅನುಸಾರ, ಸೊ ಅದನ್ನು ಕೂಡಲೇ ಇವತ್ತೇ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮ್ಮ ಹಂತದಲ್ಲಿ ಆಗುವಂಥ ಕೆಲಸಗಳನ್ನು ನಮ್ಮ ಹಂತದಲ್ಲೇ ಮಾಡ್ತೇವೆ. ಸರ್ಕಾರ ಹಂತಕ್ಕೆ ಕಳಿಸ್ಬೇಕಾಗಿರೋದನ್ನು ಇವತ್ತೇ ಕೂಡಲೇ ಇದನ್ನು ಕಳಿಸಿ ನಿಮಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮ ವಹಿಸ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಇನ್ನೊಂದು ಮನವಿಯನ್ನು ಸಹ ಕೊಟ್ಟಿದ್ದಾರೆ, ಮಡಪನಾಯಕನಲ್ಲಿ ಒಂದು ನಡೆದಂತಹ ಘಟನೆ ಬಗ್ಗೆ. ಸೊ ಅದನ್ನು ಸಹ ನ್ಯಾಯಯುತವಾಗಿ ಏನಿದೆ ಅಂತ ಪೊಲೀಸ್ ಉಪಾಧೀಕ್ಷಕರು ಇಲ್ಲಿದ್ದಾರೆ, ಪೊಲೀಸ್ ಇನ್ಸ್ಪೆಕ್ಟರ್ ಸಹ ಇಲ್ಲಿದ್ದಾರೆ. ಸೊ ಅವ್ರ ಮುಖಾಂತರ ನಮಗೆ ಹೇಳ್ತಾ ಇದ್ದೇನೆ. ಮತ್ತೆ ಅದನ್ನು ನಿಯಮಾನುಸಾರ ಏನಿದೆ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. Thank you.
ದಲಿತರಿಗೆ ಭೂ ಪರಿಹಾರವನ್ನು ನೀಡಬೇಕಂತ ಹೇಳ್ತಾ ಇವತ್ತು ಹೆಚ್ಚಿನ ಸಮಯವಿಲ್ಲ. ನಮ್ಮ ತುರ್ತು ಸಂದರ್ಭದಲ್ಲಿ ಅವರು ಕೂಡ ಬಂದಿದ್ದಾರೆ. ಬೇರೆ ಸಮಯದಲ್ಲಿ ಆಗಿದ್ರೆ ನಮ್ಮ ಅಪರ ಜಿಲ್ಲಾಧಿಕಾರಿ ಆಗ್ಬೋದು, ನಮ್ಮ ಎಸ್ ಸಾಹೇಬ್ರಾಗ್ಬೋದು, ಎರಡು ಗಂಟೆ ಬೇಕಾದ್ರೆ ನಮ್ಮ ರೈತರ ಜೊತೆ ಕೂತು ಚರ್ಚೆ ಮಾಡಿರ್ತಕ್ಕಂಥ ಅನೇಕ ಸಂದರ್ಭಗಳಿದ್ದಾವೆ. ನಂದಿ ಬೆಟ್ಟದಲ್ಲಿ ಕ್ಯಾಬಿನೆಟ್ ಸಭೆ ಇರೋದ್ರಿಂದ ತುರ್ತಾಗಿ ಬಂದಾರೆ. ಅವರಿಗೆ ನಮ್ಮ ಭಕ್ತಳ್ಳಿ ವಿಶ್ವನಾಥ್ ಅವರು, ಮತ್ತು ನಮ್ಮ ರಾಮಾಂಜನಪ್ಪ ಅವರು, ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಸುಬ್ರಹ್ಮಣ್ಯ ಅವರು, ಮತ್ತು ನಮ್ಮ ತಾತಳ್ಳಿ ಚಲಪತಿ ಎಲ್ಲರ ಒಂದು ಮುಖಂಡರ ಸಹಯೋಗದೊಂದಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ.
ಅಭಿವೃದ್ಧಿ ಪಡಿಸ್ಲಿಕ್ಕೆ ಬಂದ್ರೆ ತಾವು ಅಡ್ಡಗಾಲಾಗ್ತಾ ಇದ್ದೀರಾ. ನಾನು ಅಡ್ಡಗಾಲಾಗ್ತಕ್ಕಂಥ ಉದ್ದೇಶ ಇವತ್ತು ಹೋರಾಟದ ಉದ್ದೇಶ ಇಷ್ಟೇ. ನೀವು ಅಡ್ಡಗಾಲಾಗ್ತಿದ್ದೀರಾ. ನೀವು ನಿಮ್ಮಲ್ಲಿರ್ತಕ್ಕಂಥ ಹೋರಾಟಗಾರರು ಏನಿದ್ದೀರಾ, ನೀವು ಯಾರು ಜಮೀನು ಮಾರಿಲ್ವಾ? ಖಾಸಗಿಯವರೆಗೂ ಮಾರಿಲ್ವಾ? ಖಾಸಗಿಯವರೆಗೂ ಮಾರಿರ್ತಕ್ಕಂಥವ್ರು ನೀವು ಇದ್ದೀರಲ್ಲ, ನಿಮಗೆ ಹೋರಾಟ ಮಾಡ್ಲಿಕ್ಕೆ ನೈತಿಕತೆ ಇದೆಯಾ? ನಿಮ್ಗೆ ಯಾವ ನೈತಿಕತೆಯಿಂದ ಹೋರಾಟ ಮಾಡ್ತಿದ್ದೀರಾ? ಮತ್ತೆ ಖಾಸಗಿ ಲೇಔಟ್ಗಳಿಗೆ ನೀವೇ ಮುಂದಾಳತ್ವ ವಹಿಸಿ ಮಾರಾಟ ಮಾಡಿಸ್ತಾರ, ಮಾಡಿಸಿದಾರ ಇಲ್ವಾ? ಹೋರಾಟ ಮಾಡ್ತಿರ್ತಕ್ಕಂಥವ್ರೀಗ ಜಮೀನನ್ನ ಖಾಸಗಿಯವರು ಮಾರಾಟ ಮಾಡಿಸಿದಾರ ಇಲ್ವಾ? ಮಾಡಿಸಿದಾರಲ್ವಾ? ಅವ್ರು ಈ ದಿನ ಅಡ್ಡಗಾಲಾಗ್ತಿದ್ದಾರೆ. ಅಂದ್ರೆ ಸರ್ಕಾರ ತಗೊಂಡು ಅಭಿವೃದ್ಧಿ ಪಡಿಸೋದು ನಿಮ್ಗೆ ಇಷ್ಟ ಇಲ್ಲ. ನಿಮ್ಗೇನ್ ಬೇಕು? ಖಾಸಗಿಯವರಿಗೆ ಮಾರಾಟ ಮಾಡ್ಕೊಂಡು ಕಮಿಷನ್ ಮಾಡಬೇಕು. ಈ ಒಂದು ನಿಟ್ಟಿನಲ್ಲಿ ನೀವು ಹೋರಾಟ ಮಾಡ್ತಿದ್ದೀರಾ. ಉಳಿದಂತಕ್ಕಂಥವ್ರನ್ನ ಶೋಷಣೆ ಮಾಡ್ತಕ್ಕಂಥ ದಲಿತರನ್ನ ಶೋಷಣೆ ಮಾಡುವ ಒಂದು ನಿಟ್ಟಿನಲ್ಲಿ ನೀವು ಹೋಗ್ತಾ ಇದ್ದೀರಾ. ಮತ್ತೆ ಇನ್ನೊಂದು ಹೇಳ್ತೀವಿ ಸ್ವಾಮಿ, ಜಮ್ಮುಕೋಟೆ ಹೋಬಳಿಯಲ್ಲಿ ಸುಮಾರು ಎರಡ್ ಸಾವಿರ ಎಕರೆ ಲೇಔಟ್ ಆಗಿ ಪರಿವರ್ತನೆ ಆಗಿದೆ, ನಿಜನಾ? ಈಗಾಗಲೇ ನಮ್ಮ ಮಿತ್ರರು ಹೇಳಿದ್ರು, ಆನೂರಿಂದ ತಗೊಂಡ ಜಮ್ಮುಕೋಟೆವರೆಗೂ ಕೇವಲ ಎರಡ್ ಸಾವಿರ ಎಕರೆಯಷ್ಟು ಭೂ ಪರಿವರ್ತನೆ ಆಗಿದೆ. ಯಾರು ಬದುಕಿದ್ದಾರೆ ಸ್ವಾಮಿ? ಅದರಿಂದ ರೈತರಿಗೆ ಅನುಕೂಲ ಆಗಿದೆಯಾ? ಆಗ ನಿಮ್ಮ ಹೋರಾಟ ಯಾಕೆ ಮಾಡ್ಲಿಲ್ಲ? ಇದು ನಮ್ಮ ಪ್ರಶ್ನೆ. ಆಗ ಹೋರಾಟ ಮಾಡದೇ ಇರ್ತಕ್ಕಂಥವ್ರು ಇವತ್ತು ಯಾವ ದುರುದ್ದೇಶದಿಂದ ಮಾಡ್ತಾ ಇದ್ದೀರಾ ಅಂತ ನಾನು ಪ್ರಶ್ನೆ ಮಾಡ್ತಿದ್ದೇನೆ ತಮ್ಮನ್ನ. ಮತ್ತೆ ಇನ್ನೊಂದು ಹೇಳ್ತೀರಾ, ತಾ ಅವರು ಕೇವಲ ನಾಲ್ಕೈದು ಜನ ಇದ್ದಾರೆ ಅಂತ ಹೇಳ್ತೀರಾ. ಇಲ್ಲಿ ನೋಡ್ಬೋದು ಸ್ವಾಮಿ, ನೀವು ನಾಲ್ಕೈದು ಜನ ಇದೀವ, ಎಷ್ಟು ಜನ ಇದೀವ ಅಂತ ಹೇಳ್ಬಿಟ್ಟು. ಆನಂತರ ಮನವಿ ಕೊಡ್ಬೇಕಾದ್ರೆ ಹೇಳ್ತೀರಾ ಅವ್ರದ್ದು ಜಮೀನೇ ಇಲ್ಲ, ರೈತರೇ ಅಲ್ಲ ಅಂತ ಹೇಳ್ತೀರಾ. ನಾವು ರೈತರು ಹೌದಾ ಅಲ್ವಾ? ನೀವು ರೈತರಲ್ವಾ? ಆನಂತರ ಕೆಲವರು ಪಿ ಎಸ್ ಎಲ್ ಕಂಪನಿಗೆ ಜಮೀನು ನಮ್ಗೆ ಗೊತ್ತಿಲ್ಲದೆ ಮಾರಾಟ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ, ಹೌದಲ್ವಾ? ಹೇಳಿದಾರೆ ಈ ಮಾತು. ಹಾಗಾದ್ರೆ ಈಗ ನೀವು ಸರ್ಕಾರಿ ಜಮೀನು ಕೊಡ್ಬೇಕಾದ್ರೆ ಯಾವ ದೊಣ್ಣೆ ನಾಯಕನ ಅಪ್ಪಣೆ ಬೇಕಾಗಿದ್ಯಾ? ನಾವೇ ಇಲ್ಲ. ಮತ್ತೆ ಇನ್ ಹೇಳ್ತೀರಾ ಪಿ ಎಸ್ ಎಲ್ ಕಂಪನಿ ಮೋಸ ಮಾಡಿದೆ. ಮೊನ್ನೆ ಜಂಗಮಕೋಟೆ ಹೋಬಳಿಯಲ್ಲಿ ಏನು ರೈತರ ಅಭಿಪ್ರಾಯ ಸಂಗ್ರಹ ಮಾಡ್ಬೇಕಾದ್ರೆ ಪಾಪ ರೈತ ಮುಖಂಡರು ಕ್ವಶನ್ ಮಾಡಿದ್ರು. ಕೆ ಡಿ ಬಿ ಏನಾಗಿದೆ, ಈ ಪಿ ಎಸ್ ಎಲ್ ಕಂಪನಿಗೆ ಜಿ ಪಿ ಆಗಿರ್ತಕ್ಕಂಥ ಜಮೀನಿನಲ್ಲಿ ರೈತನ ಖಾತೆದಾರನ ಹೆಸರಿದೆ, ಹೌದಲ್ವಾ? ಅವರಿಗೆ ನೀವು ಯಾಕೆ ಕೊಟ್ರಿ ನೋಟಿಸ್ ಅಂತ ಕೇಳಿದ್ರು. ಕ್ವಶನ್ ಮಾಡಿದ್ರಾ ಸ್ವಾಮಿ? ನೀವು ಅದನ್ನ ಕ್ವಶನ್ ಮಾಡ್ಲಿಕ್ಕೆ ನಿಮ್ಗೇನ್ ನೈತಿಕತೆ ಇದೆ? ನೀವು ಅದನ್ನ ಪ್ರಶ್ನೆ ಮಾಡ್ತಿದ್ದೀರಾ, ರೈತರ ಪರ ಯಾರ ಪರ ಮಾಡ್ತಿದ್ದೀರಾ ಅಂತ ನೀವು ಉತ್ತರ ಕೊಡ್ಬೇಕೀಗ. ರೈತ ಪರ ಹೋರಾಟಗಾರ ಅಂತ ಹೇಳ್ತೀರಲ್ವಾ? ಈಗ ಪಿ ಎಸ್ ಎಲ್ ಕಂಪನಿಗೆ ವಂಚನೆಗೊಳಗಾಗಿರ್ತಕ್ಕಂಥ ರೈತರ ಅಲ್ವಾ? ನೀವೇ ಹೇಳ್ಬೇಕು ಉತ್ತರ. ನಿಮ್ಮದೊಂದು ಏನಂದ್ರೆ, ನಿಮ್ಮ ಜೊತೆ ಹಸಿರು ಶಾಲು ಹಾಕೊಂಬಂದ್ರೆ ಮಾತ್ರ ರೈತರು, ಉಳಿದಂತಾರೆ ಯಾರು ರೈತರಲ್ಲ ಅಂತಕ್ಕಂಥ ಭಾವನೆ ನಿಮ್ಮಲ್ಲಿದೆ. ನಾವು ನಾವು ಸಹಿತ ಇದ್ದೀವಿ ರೈತರು. ನಿಮ್ಮ ಭಾವನೆಯನ್ನ ತೆಗೀರಿ. ನಿಮ್ಮ ಜೊತೆ ಇರ್ತಕ್ಕಂಥ ಮಾತ್ರ ರೈತರಲ್ಲ, ನಾವು ದಲಿತರು ಇದ್ದೀವಿ, ರೈತರು ಇದ್ದೀವಿ. ದಲಿತರು ರೈತರು ಆಗ್ಬಾರ್ದ ಸ್ವಾಮಿ? ಆಗಲ್ವಾ? ದಲಿತರಿಲ್ವಾ ಇಲ್ಲಿ ರೈತರು? ಮತ್ತೆ ನೀವು ರೈತರಲ್ಲ ಅಂತ ಹೇಳ್ಕೊಂಡು ಅವ್ರದ್ದು ಜಮೀನೇ ಇಲ್ಲ ಅಂತ ಹೇಳ್ತೀರಲ್ವಾ? ಈಗ ಏನು ಅಭಿಪ್ರಾಯ?
ಏನು ಸ್ವಾಧೀನ ಆಗ್ತಿದೆ ಆ ಜಮೀನುಗಳ ರೈತಪರ ಹೋರಾಟ ಸಮಿತಿಯಿಂದ ತಾವೆಲ್ಲ ರೈತರು ಇಲ್ಲಿ ಬಂದು ಶಿಡ್ಲಘಟ್ಟ ತಾಲೂಕು ಕಚೇರಿ ಮುಂದೆ ತಮ್ಮ ಹಕ್ಕೊತ್ತಾಯಗಳನ್ನು ಮಂಡಿಸಿದರು. ಅದರಲ್ಲಿ ಪ್ರತ್ಯೂಷ್ ಅವರು ಮತ್ತು ಎಲ್ಲ ಮುಖಂಡರು ಸೇರಿ ಈಗ ನಮಗೆ ಏನು ಹಕ್ಕೊತ್ತಾಯ ಇದೆ, ಸರ್ಕಾರದಿಂದ ಏನೇನು ಹಕ್ಕೊತ್ತಾಯಗಳಿದೆ ಅದನ್ನು ಪರಿಹರಿಸಬೇಕು ಅಂತ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ. ಇದನ್ನು ಕೂಡಲೇ ಜಿಲ್ಲಾಧಿಕಾರಿ ಸಾಹೇಬ್ ಬರಬೇಕಿತ್ತು, ಬೇರೆ ಒಂದು ಸಭೆ ಇದ್ದಿದ್ದರಿಂದ ಅವ್ರು ಗೌರಿಬಿದನೂರಲ್ಲಿದ್ದಾರೆ. ಸೊ ಅದರಿಂದ ನಾನು ಕಳಿಸ್ಕೊಟ್ಟಿದ್ದಾರೆ ಇಲ್ಲಿಗೆ. ಸೊ ನಿಮಗೆ ಸರ್ಕಾರದಿಂದ ಯಾವ ಸವಲತ್ತು ಬರಬೇಕು ನಿಯಮಗಳ ಅನುಸಾರ, ಸೊ ಅದನ್ನು ಈ ಕೂಡಲೇ ಇವತ್ತೇ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮ್ಮ ಹಂತದಲ್ಲಿ ಆಗುವಂಥ ಕೆಲಸಗಳನ್ನು ನಮ್ಮ ಹಂತದಲ್ಲೇ ಮಾಡ್ತೇವೆ. ಸರ್ಕಾರ ಹಂತಕ್ಕೆ ಕಳಿಸ್ಬೇಕಾಗಿರೋದನ್ನು ಇವತ್ತೇ ಕೂಡಲೇ ಇದನ್ನು ಕಳಿಸಿ ನಿಮಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮ ವಹಿಸ್ತದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಇನ್ನೊಂದು ಮನವಿಯನ್ನು ಸಹ ಕೊಟ್ಟಿದ್ದಾರೆ, ನಡುಪಿನಾಯಕನಲ್ಲಿ ಒಂದು ನಡೆದಂತಹ ಘಟನೆ ಬಗ್ಗೆ. ಸೊ ಅದನ್ನು ಸಹ ನ್ಯಾಯಯುತವಾಗಿ ಏನಿದೆ ಅಂತ ಪೊಲೀಸ್ ಉಪಾಧೀಕ್ಷಕರು ಇಲ್ಲಿದ್ದಾರೆ, ಪೊಲೀಸ್ ಇನ್ಸ್ಪೆಕ್ಟರ್ ಸಹ ಇಲ್ಲಿದ್ದಾರೆ. ಸೊ ಅವ್ರ ಮುಖಾಂತರ ನಮಗೆ ಹೇಳ್ತಾ ಇದ್ದೀನಿ. ಮತ್ತೆ ಅದನ್ನು ನಿಯಮಾನುಸಾರ ಏನಿದೆ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. Thank you.
ನಮ್ಮ ಸದರಿ ಪ್ರತಿಭಟನೆ.